ಶ್ರೀ ತುಹಿಂದಿ, ರಾಷ್ಟ್ರೀಯ ಸಂಚಾಲಕರು, ಜಾತಿ ನಿರ್ಮೂಲನಾ ಚಳವಳಿ, ಛತ್ತೀಸ್ಗಢದಿಂದ ರಾಷ್ಟ್ರೀಯ ಮುಖಂಡರವರು. ಆಮೇಲೆ ಶ್ರೀ ಬಿ ರುದ್ರಯ್ಯ, ರಾಜ್ಯ ಕಾರ್ಯದರ್ಶಿಗಳು, CPIML red star Chikkamagaluru, ಅವರು ಸಿಪಿಐಎಂಎಲ್ ಪಕ್ಷದ ಕಾರ್ಯದರ್ಶಿಗಳು. ಶ್ರೀ ನೂರ್ ಶ್ರೀಧರ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ಜನಶಕ್ತಿ ಸಂಘಟನೆ, ಅವರು ಕರ್ನಾಟಕ ಜನಶಕ್ತಿ ಅನ್ನುವಂಥ ಒಂದು ಬೃಹತ್ ಸಂಘಟನೆಯ ಅಧ್ಯಕ್ಷರು. ಶ್ರೀ ರವಿನಾಯಕ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ಮಾನವ ಬಂಧುತ್ವ ವೇದಿಕೆ, ಬೆಂಗಳೂರು. ಇವರು ಜೊತೆಗೆ ಇಲ್ಲಿ ಅನೇಕ ಧಾರ್ಮಿಕ ಮುಖಂಡರುಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಪೂಜ್ಯ ಧಮ್ಮದೀಪ ಬಂತೇಜಿ, ಬೌದ್ಧ ಗುರುಗಳು, ದೇವನಾಂಪ್ರಿಯ ಅಶೋಕ ಬೌದ್ಧ ವಿಹಾರ, ಬೀದರ್ನಿಂದ. ಶ್ರೀ ಮಹಂತ ಸ್ವಾಮೀಜಿ, ಮಹಾಸ್ವಾಮೀಜಿ ಮುದುಗಲ್, ಕಲ್ಯಾಣಾಶ್ರಮ ಶ್ರೀ ಮಹಾಂತೇಶ್ವರ ಮಠ, ತಿಮ್ಮಾಪುರ್. ಮೌಲಾನಾ ಮುಫ್ತಿ ಯೂನುಸ್ ಲಿಂಗಸೂರು, ಫಾದರ್ ರಾಬರ್ಟ್ ಪೌಲ್, ಕ್ರೈಸ್ತ ಧರ್ಮ ಗುರುಗಳು, ಮೌಂಟ್ ಕರ್ಮಲ್ ಚರ್ಚ್, ಗುರುಗುಂಟ. ಜೊತೆಗೆ ಅನೇಕ ಸೂಫಿ ಶರಣರು, ಸೂಫಿ ಪಂತರು, ಸೂಫಿ ಸೈಯದ್ ಬಾಷಾ, ಶ್ರೀ ಗಂಗಾಧರ ತಾತ್ನವರು, ಸಿದ್ದರಾಮಾನಂದ ಮಹಾಸ್ವಾಮಿಗಳು, ಕನಕಪುರ ಪೀಠ, ಶ್ರೀ ಮೌನೇಶ್ವರ ತಾತ್ನವರು, ಜಗದ್ಗುರು ಮೌನೇಶ್ ಪೀಠ, ಅಯ್ಯಣ್ಣ ತಾತ್ನವರು, ಚನ್ನಬಸವೇಶ್ವರ ಆರೂಢ ಅಜಾತ್ ಮಠ, ಗುರುಸ್ವಾಮಿ ತಾತ್ನವರು, ಗಡಬಡಿಕೆ ಈಶ್ವರ ಮಠ, ಶ್ರೀ ಮಾತೋಶ್ರೀ ಬಸಲಿಂಗ ಮಾಮನವರು, ಉಚ್ಚುಗುಂಟೇಶ್ವರ ಗಂಗಾ ಮಠ, ಅಮೀನಗಡ, ವರದಾನೇಶ್ವರ ಮಹಾಸ್ವಾಮಿಗಳು, ಮಹಾ ಆದಿಕವಿ ವಾಲ್ಮೀಕಿ ಆಶ್ರಮ, ಗೊಲ್ಪಲ್ಲಿ, ಶಿವಕುಮಾರ ಮಹಾಸ್ವಾಮಿಗಳು, ಕಾಲಜ್ಞಾನ ಮಠ, ಬೇಡರಕಾರಕುಂಟಿ, ಸಂಗನ ಬಸವ ಮಹಾಸ್ವಾಮಿಗಳು, ಚನ್ನಬಸವೇಶ್ವರ ಆರೂಢ ಮಠ, ಜಲದುರ್ಗ, ಸಿದ್ಧಲಿಂಗ ಮಹಾಸ್ವಾಮಿಗಳು, ವಿಜಯ ಮಹಾಂತೇಶ್ವರ ಮಠ, ಲಿಂಗಸೂರು. ಹೀಗೆ ಅನೇಕ ಶರಣರು, ಸಂತರು, ಆರೂಢರು ಎಲ್ಲರೂ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ಈ ದೇಶದ ನೆಲಮೂಲ ಸಂಸ್ಕೃತಿಯನ್ನು ಉಳಿಸುವಂತ ಉದ್ದೇಶದಿಂದ ಈ ಕಾರ್ಯಕ್ರಮ ದಿನಾಂಕ 30 ತಾರೀಕು ಲಿಂಗಸೂರಿನಲ್ಲಿ ನಡೀತದೆ. ಕಾರಣ ಅದಕ್ಕೆ ಸಿಂಧನೂರಿನಿಂದ ಈ ಒಂದು ಜನತರಂಗದೆಲ್ಲ ಮುಖಂಡರು ವಿನಂತಿ ಮಾಡೋದೇನಂತಂದ್ರೆ, ಹೆಚ್ಚೆಚ್ಚು ಜನ ಸ್ವಯಂ ಪ್ರೇರಿತರಾಗಿ ಇದರಲ್ಲಿ ಭಾಗವಹಿಸ್ತಾರೆ. ಹೆಚ್ಚೆಚ್ಚು ಜನ ಈ ಒಂದು ವಿಚಾರಗಳನ್ನ ಚಿಂತನೆ ಮಂಥನ ಮಾಡಬೇಕು ಮತ್ತು ಇಂಥ ಗುರುಗಳ ಮತ್ತು ಬುದ್ಧಿಜೀವಿಗಳ ಮಾತುಗಳನ್ನ ಆಲಿಸ್ಬೇಕು. ವಿದ್ಯಾರ್ಥಿಗಳು, ಕಾರ್ಮಿಕರು, ಮಹಿಳೆಯರು, ರೈತರು, ಈ ದೇಶದ ಎಲ್ಲ ಪ್ರಗತಿಪರರು, ಈ ಊರಿನ ಪ್ರಗತಿಪರರು ಎಲ್ಲರೂ ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಈ ಮೂಲಕ ಕರೆ ಕೊಡ್ತಾ ಇದ್ದೀವಿ.